ನಮಸ್ಕಾರ ವೀಕ್ಷಕರೇ, ನಮ್ಮ ಸವಿರುಚಿಗೆ ಸ್ವಾಗತ. ಈಗ ನಾ ಗೆಣಸಿನ ಹೋಳ್ಗೆ ಮಾಡೋದು ತೋರಿಸ್ಕೊಡ್ತೀನಿ ನೋಡ್ರಿ. ಈ ಥರ ಕೆಂಪಂದ ಸ್ವೀಟ್ ಪೊಟ್ಯಾಟೊ ಬರ್ತೈತಲ್ಲ, ಸ್ವೀಟ್ ಗೆಣಸು, ಸಿಹಿ ಗೆಣಸು, ಇದನ್ನು ತಗೊಂಡು ಬಂದು ಚಂದಂಗಿ ತೊಳ್ಕೊಂಡು ಕುಕ್ಕರ್ ಒಳಗೆ ಹಾಕಿ ಎರಡು ವಿಸಿಲ್ ಬರುವವರೆಗೆ ಬೇಯಿಸ್ಕೋಬೇಕು. ಈಗ ನಾ ಹಾಕಿಟ್ಟಿನಿ ಕುಕ್ಕರ್ ಒಳಗೆ. ಎರಡು ವಿಸಿಲ್ ಆಗುವವರೆಗೂ ಬೇಯಿಸ್ಕೋಬೇಕು. ಬೇಯ್ದ ಮೇಲೆ ಈ ಥರ ಗಟ್ಟಿಯಾಗಿ ಬರ್ತೈತೆ ನೋಡ್ರಿ, ಭಾಳ ಮೆತ್ತಗಾಗಬಾರ್ದು. ಹಿಂದಿನ ದಿನನ ನೀವು ಕುದಿಸಿ ಅದ್ರ ಎರಡು ವಿಸಿಲ್ ಬರುವವರೆಗೆ ಕುದಿಸ್ಬಿಟ್ಟು ಆಮೇಲೆ ಅದನ್ನು ಅದಕ್ಕೆ ಹಾಕಿರುವಂಥ ನೀರು ಭಾಳ ಹಾಕಬಾರ್ದು. ಕುಕ್ಕರ್ ಒಳಗೆ ಒಂದೇ ಅರ್ಧ ಗ್ಲಾಸ್ ಅಷ್ಟೇ ನೀರು ಹಾಕಬೇಕು. ಹಾಕಿ ಎಲ್ಲ ಪೊಟ್ಯಾಟೊ ಅದ್ರ ಮ್ಯಾಗಿಟ್ಟು ಎರಡು ವಿಸಿಲ್ ಹೊಡೆಸ್ಕೊಂಡು ಆಫ್ ಮಾಡಿ ಆಮೇಲೆ ಫುಲ್ ಎಲ್ಲ ಅದ್ರೊಳಗೆ ನೀರು ತೆಗೆದಿಟ್ಟು ಬಸದಿಟ್ಟು ಮಲ್ಕೊಂಬಿಡ್ರಿ. ಮುಂಜಾನೆ ಚಂದ ಆಗಿರ್ತೈತಿ, ಎಲ್ಲ ವಿಸಿಲ್ ಹೋಗಿ ಗಟ್ಟಿ ಈ ಥರ ಆಗಿರ್ತೈತಿ. ಇಷ್ಟು ಗಟ್ಟಿ ಬರ್ಬೇಕು ನೋಡ್ರಿ, ಭಾಳ ಮೆತ್ತಗಾಗಿರ್ಬಾರ್ದ. ಇದನ್ನ ಮ್ಯಾಗಿನ ಸಿಪ್ಪಿ ಸುಲ್ಕೊಂಡು ಹೆರ್ಚು ಮನೇಲೆ ಹೆರ್ಚ್ಕೋಬೇಕು. ಸ್ಮ್ಯಾಶ್ ಮಾಡ್ಕೋಬಾರ್ದ, ಗಂಟುಗಳಕ್ಕಾವು. ಅದಕ್ಕೆ ಈ ಥರ ಹೆರ್ಚು ಮನೇಲಿ ಹೆರ್ಚ್ಕೋಬೇಕು ನೋಡ್ರಿ. ಎಷ್ಟು ಚಂದ ಬರ್ತದ, ಇಷ್ಟು ಗಟ್ಟಿ ಇರ್ಬೇಕ ನೋಡ್ರಿ. ಭಾಳ ಮೆತ್ತಗಾಗಬಾರ್ದ, ಮತ್ತು ಹೂರಣ ಮೆತ್ತಗಾಗ್ತೈತಿ. ಇಷ್ಟು ಮಾಡ್ಕೊಂಡ ಈಗ ನಾ ಒಂದು ಕೆ ಜಿ ಅಷ್ಟ ಗೆಣಸು ತೊಗೊಂಡೇನಿ, ಸಿಹಿ ಗೆಣಸು. ಅದಕ್ಕೆ ಒಂದು ಪಾವು ಕಿಲೋ ಅಂದರೆ ಎರಡು ನೂರ ಐವತ್ತು ಗ್ರಾಮ್ ಬೆಲ್ಲ ಸಾಕು. ಯಾಕಂದ್ರೆ ಇದು ಆಲ್ರೆಡಿ ಸ್ವೀಟ್ ಇರ್ತೈತಿ ಪೊಟ್ಯಾಟೊ, ಇದು ಸ್ವೀಟ್ ಪೊಟ್ಯಾಟೊ ಸಿಹಿ ಗೆಣಸು ಸ್ವೀಟ್ ಇರ್ತೈತಿ. ಕುದಿಸ್ಕೊಳ್ಳೋದ್ ಮೇಲೆ ಡಿಪೆಂಡ್ ನೋಡ್ರಿ ಈ ಥರ ಆಗ್ಬೇಕಂದ್ರೆ. ಎರಡು ವಿಸಿಲ್ ಆದ್ಮ್ಯಾಗ ಅದನ್ನ ಆಫ್ ಮಾಡಿ ಆಮೇಲೆ ನೀರು ಬಸಿದಿಟ್ಟು ಮಲ್ಕೋಬೇಕು. ನೋಡಿ ಕೈಲೇ ನೋಡ್ರಿ, ಬಟಾಟಿ ಸೇಮ್ ಕುದಿಸ್ತೀವಲ್ಲ ಅದೇ ಪ್ರೊಸೀಜರ್ ಇದಕ್ಕನು. ಒಂದು ಕೆ ಜಿ ಸಿಹಿ ಗೆಣಸಿನ ಇದಕ್ಕೆ ಹೂರಣಕ್ಕೆ ನಾನು ಪಾವು ಕಿಲೋ ಅಂದರೆ ಎರಡು ನೂರ ಐವತ್ತು ಗ್ರಾಮ್ ಬೆಲ್ಲ ಬಳಸಾಕತ್ತೀನಿ, ಅಷ್ಟೇ ಸಾಕು ನೋಡ್ರಿ. ಭಾಳ ಬೆಲ್ಲ ಆದ್ರೆ ಹೂರ್ಣ ನಳಕಾಗ್ತೈತಿ, ಅದಕ್ಕೆ ಭಾಳ ಸ್ವಲ್ಪ ತೊಗೋಬೇಕು ಸ್ವೀಟ್. ಅದನ್ನು ಕೂಡ ಹಿಂಗೆ ಹೆರ್ಚು ಮನೇಲೇನ ಹೆರ್ಚು ಹಾಕೋರಿ, ಯಾಕಂದ್ರೆ ಯಾವುದೇ ಗಂಟುಗಳು ಬರಂಗಿಲ್ಲ ನೋಡ್ರಿ. ಈಗ ಇದು ಎರಡು ಗ್ಲಾಸ್ ಗೆಣಸೈತಿ ತುರ್ಕೊಂಡಿಟ್ಕೊಂಡಿದ್ದ. ಇದು ಕೇವಲ ಅರ್ಧ ಗ್ಲಾಸ್ ಆಗಷ್ಟ ನಾ ಬೆಲ್ಲ ಹೆರ್ಚು ಮನೇಲೇನ ಹೆರ್ಚಿಟ್ಕೊಂಡಿನಿ. ಈಗ ಇದನ್ನು ಎರಡು ಚಂದಂಗಿ ಕೈಲೇ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಕೈಲೇನ ಮಿಕ್ಸ್ ಮಾಡ್ಕೋರಿ, ಅಂದ್ರೆ ಚಂದ ಮಿಕ್ಸ್ ಆಗ್ತೈತಿ. ಮಿಕ್ಸರ್ ಕತ್ತು ಹಾಕೊಳಕ್ಕೆ ಹೋಗಬೇಡ್ರಿ. ಈಗ ನೋಡ್ರಿ, ನಾನು ಚಂದಂಗಿ ಕೈಲೇ ಬೆಲ್ಲ ಕಲಸಿಟ್ಕೊಂಡಿನಿ. ಈ ಥರ ಇಷ್ಟು ಗಟ್ಟಿ ಹದ ಬರ್ತೈತಿ ನೋಡಿ. ಭಾಳ ಬೆಲ್ಲ ಆತಂದ್ರೆ ಮೆತ್ತಗಾಗ್ತೈತಿ ಹೂರ್ಣ, ನಿಮ್ಗೆ ಹೋಳ್ಗೆ ಮಾಡ್ಕೊಳಕ್ಕೆ ಆಗೋದಿಲ್ಲ. ಸೇಮ್ ಹೂರ್ಣದ ಹೋಳ್ಗೆ ಒಬ್ಬಟ್ಟು ಬರ್ತದಲ್ಲ ಕಡ್ಲಿ ಬ್ಯಾಳಿದ, ಅದ ಹದಾನ ಬಂದೈತಿ ನೋಡ್ರಿ. ಇದು ಇಷ್ಟು ಗಟ್ಟಿ ಬರ್ಬೇಕು. ಈ ಥರ ಉಂಡೆಗಳ ಮಾಡ್ಕೋಬೇಕು. ಇದ್ರನ್ನ ಮಾಡ್ಕೊಂಡು ಈಗ ಹಿಟ್ಟ ಗೋ ಚಪಾತಿ ಹಿಟ್ಟ ನಾದ್ಕೊಳ್ಬೇಕು. ಹೋಳ್ಗಿಗೆ ಸ್ವಲ್ಪ ಮೆತ್ತಗೆ ಅಂದ್ರೆ ಹೂರಣ ಎಷ್ಟು ಪ್ರಮಾಣ ಅಳಕಾಗಿರ್ತೈತಲ್ಲ ನೋಡ್ಕೊಂಡು ಅಷ್ಟ ಪ್ರಮಾಣದೊಳಗನ ಹಿಟ್ಟನ್ನು ನಾದ್ಕೋಬೇಕು.
ಇದು ಇಷ್ಟು ಗ ಇಷ್ಟು ಅಳಕೈತ್ಲ ಗೋಧಿ ಹಿಟ್ಟನ್ನು ಅಷ್ಟ ಅಳಕ ನಾದ್ಕೋಬೇಕು. ಈಗ ಒಂದು ವೇಳೆ ಗೋಧಿ ಹಿಟ್ಟು ಚಪಾತಿ ಹಿಟ್ಟಿನ ಗತೆ ಗಟ್ಟಿ ಆತಂದ್ರೆ ಇದು ಹೂರಣ ಅದ್ರ ಜೊತೆ ಮಿಕ್ಸ್ ಆಗಂಗಿಲ್ಲ. ಅದಕ್ಕೆ ಹಿಟ್ಟು ನಾದೋದು ಹೇಳ್ತೀನಿ ನೋಡ್ರಿ. ನೋಡ್ರಿ, ಇಷ್ಟು ಪ್ರಮಾಣದ ಗೋಧಿ ಹಿಟ್ಟು ನಾನು ನಾದಿಟ್ಕೊಂಡಿನಿ. ಏನೂ ಹಾಕೋದಿಲ್ಲ ಈ ಹಿಟ್ಟಿಗೆ, ಎಣ್ಣೆ ಆಮೇಲೆ ರವೆ ಏನೂ ಹಾಕಿಲ್ಲ ನಾನು, ಮೈದಾ ಬರೀ ಗೋಧಿ ಹಿಟ್ಟಿಗೆ ಉಪ್ಪು ಸ್ವಲ್ಪ ಹಾಕಿ ಈ ಹದ ಬರುವಂಗೆ ಕಲಸ್ಕೊಂಡೀನಿ ನೋಡ್ರಿ ನಾ. ಇಷ್ಟು ಅಳಕ ಬೇಕು ನೋಡ್ರಿ. ನೋಡ್ರಿ, ಇಷ್ಟು ಅಳಕಿದ್ರೆ ಹೋಳ್ಗೆ ಚಂದ ಬರ್ತೈತಿ, ಹೂರ್ಣನೂ ಮೆತ್ತಗಾಗಿರ್ತೈತಲ್ಲ, ನಿಮ್ಗೆ ಅರ್ಥ ಗೊತ್ತಾಗ್ತೈತಿ ಅಂತ ಅನ್ಕೊಂಡಿನಿ ನಾನು. ಈ ಥರ ಫಸ್ಟ್ ಕೈಗೆ ಎಣ್ಣೆ ಹಚ್ಕೋರಿ, ಆಮೇಲೆ ಇಷ್ಟು ಕನಕ ತಗೋರಿ, ನಾ ತೋರಿಸ್ತೀನಿ ನೋಡ್ರಿ. ಇಷ್ಟಂದ್ರೆ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಸಾಕ್ರಿ. ಈ ಥರ ಮಾಡ್ಕೋರಿ. ಫಸ್ಟ್ ಕೈಗೆ ಎಣ್ಣೆ ಹಚ್ಕೋರಿ, ಇಲ್ಲಾಂದ್ರೆ ಹಿಟ್ಟು ಕೈಗೆ ಹತ್ತೈತಿ. ಈ ಥರ ಕೈಲೇ ಅಗಲ್ ಮಾಡ್ಕೋರಿ. ಮಾಡ್ಕೊಂಡು ಗೆಣಸಿಂದ ಹೂರ್ಣ ಇರ್ತೈತಲ್ಲ, ಈ ಥರ ಉಂಡೆ ಮಾಡ್ಕೋರಿ. ಕೈಲೇ ಮುಟಿಗಿ ಮಾಡ್ಕೋತೀವಲ್ಲ ಆ ಥರ ಇದ್ರೊಳಗೆ ಇಟ್ಟು ಈ ಥರ ತುಂಬಬೇಕು ನೋಡ್ರಿ. ಹಿಟ್ಟ ಹೂರ್ಣ ಒಂದ ಹದ ಆದ್ರೆ ಹೋಳಿಗೆ ಭಾಳ ಚಂದ ಬರ್ತದೆ. ಈ ಥರ ಲಾಸ್ಟಿಗೆ ಬಂದಿದ್ದನ್ನು ಹಿಂಗೆ ಮಡಿಚಿ ಹಾಕೊಂಡ್ಬಿಡ್ಬೇಕು, ಅಂದ್ರೆ ಹೂರ್ಣ ಹೊರಗೆ ಬರುವುದಿಲ್ಲ. ಈಗ ನಾ ಇದಕ್ಕೆ ಹಿಟ್ಟತ್ತು ಹಚ್ಚಂಗಿಲ್ಲ, ಡೈರೆಕ್ಟ ಎಣ್ಣೆ ಹಚ್ಕೊಂಡ ಮಾಡ್ತೀನಿ. ನಿಮ್ಮ ಮನ್ಯಾಗ ತಗಡು ಇತ್ತಂದ್ರೆ ಹೋಳ್ಗೆ ತಗಡತ್ತು ಬರ್ತಾವಲ್ಲ, ಅದ್ರ ಮ್ಯಾಗ ಮಾಡಿದ್ರು ಬರ್ತದೆ. ಹೋಳ್ಗೆ ಪೇಪರ್ ಅದು ಬರ್ತೈತೆ, ಬಟರ್ ಪೇಪರ್, ಅದ್ರ ಮ್ಯಾಗ ಮಾಡಿದ್ರು ಬರ್ತದೆ. ಈಗ ನಾ ತಾಟ್ ಮ್ಯಾಗ ಮಾಡ್ತೀನಿ ನೋಡ್ರಿ. ಈ ಥರ ಎಣ್ಣೆ ಹಚ್ಕೋಬೇಕು, ಸ್ಮೂತ್ ತಿಡ್ಕೋಬೇಕು, ಭಾಳ ಭಾರ ಹಾಕಿ ತೀಡಬಾರ್ದು ನೋಡ್ರಿ. ದಂಡಿ ಜಾಸ್ತಿ ತಿಡ್ಕೊರಿ, ನಡು ಭಾಳ ತಿಡ್ಕೊಳಕ್ಕೆ ಹೋಗ್ಬೇಡ್ರಿ ಹೋಳ್ಗೆ. ನೋಡ್ರಿ, ನಾ ಹಿಂಗೆ ತಿಡ್ಕೊಂಡಿನಿ. ಈಗ ಕೈಲಿನ ಎತ್ತಿ ಹಾಕ್ಬೇಕು, ನಾ ಹಾಕ್ತೀನಿ ನಾನು. ನಿಮ್ಗೆ ಹಿಂಗೆ ಬರಲಿಲ್ಲ ಅಂದ್ರೆ ತಾಟನ ತಗೊಂಡ ಹಿಂಗೆ ಮಾಡ್ಕೊ ಸರ್ಸ್ಕೋಬೋದು. ಈ ಥರ ಇದೆಲ್ಲ ಹಸಿದು ಹೋಗುವವರೆಗೆ ಹಂಗೆ ಬೇಯಾಕೆ ಬಿಡ್ಬೇಕ್ರಿ.
ನೋಡ್ರಿ. ಈಗ ನೋಡ್ರಿ ಹಿಂಗೆ ಬೈದೈತಿ. ಇನ್ನೊಂದು ಸತಿ ನಾ ಹೊಳ್ಳಿ ಹಾಕೋತೀನಿ. ಒಂದೆರಡು ಸತಿ ಹೊಳ್ಳಿಸಿ ಹಾಕೊಂಡು ಬೇಯಿಸ್ರಿ. ನೋಡ್ರಿ ಎಷ್ಟು ಸಾಫ್ಟ್ ಚಂದ ಕೆಂಪಗೆ ಬಂದೈತಿ ಹೋಳ್ಗೆ. ನೋಡ್ರಿ ಎಷ್ಟು ಚಂದ ಸಾಫ್ಟ್ ಆಗೈತಂದ್ರೆ ಅಷ್ಟು ಸ್ಮೂತ್ ಆಗ್ಯದ. ಇದನ್ನು ತುಪ್ಪದ ಜೊತೆ ತಿಂದ್ರೆ ಭಾಳ ಟೇಸ್ಟ್ ಅನಿಸ್ತೈತಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ನಮಸ್ಕಾರ.